ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ ನಮ್ಮ ಎಲ್ಲಾ ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಇದೆ. Because ತುಂಬಾ ಜನ ಕೇಳ್ತಾನೆ ಇದ್ರಿ, ಅನಿತಾ ಇಪ್ಪತ್ತಾರನೇ ಕಂತಿನ ಹಣ ಯಾವಾಗ ಬರತ್ತೆ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಈಗ ಆಲ್ರೆಡಿ ನಾನು ಕಳೆದ ಎರಡು ವಾರದ ಹಿಂದೆಯಿಂದಾನು ಹೇಳ್ತಾ ಬಂದಿದ್ದೀನಿ, ಇದೇ ತಿಂಗಳಲ್ಲಿ ನಿಮ್ಗೆ Gruhalakshmi ಇಪ್ಪತ್ತಾರನೇ ಕಂತಿನ ಹಣ ಕೂಡ ಜಮೆ ಆಗತ್ತೆ ಅಂತ ಹೇಳ್ಬಿಟ್ಟು. ಸೊ ಈಗ ಆಲ್ರೆಡಿ ಬಿಡುಗಡೆ ಆಗಿದೆ ಅಂಡ್ ಇವತ್ತು ಕೂಡ ಜಮೆ ಆಗ್ಲಿಕ್ಕೆ ಮತ್ತೆ ಪ್ರಾರಂಭ ಆಗ್ತಾ ಇದೆ. ಈಗ ಆಲ್ರೆಡಿ ಆಗಿದೆ ಅಂತ ಹೇಳಿದೆ ಅಲ್ವಾ, ಹಾಗಾದ್ರೆ ಯಾವ ಯಾವ ಜಿಲ್ಲೆಗಳಿಗೆ ಬಂದಿದೆ, ಇವತ್ತು ಎಷ್ಟು ಜನಗಳಿಗೆ ಬರುತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ತುಂಬಾನೇ ಮುಖ್ಯವಾಗಿರುವಂತಹ ಮಾಹಿತಿ ಇದು. ಅಂಡ್ ಎಷ್ಟೋ ಜನ ಇನ್ನು ಇಪ್ಪತ್ತೈದನೇ ಕಂತಿನ ಹಣನೇ ಬಂದಿರ್ಲಿಲ್ಲ ಅನಿತಾ ನಮ್ಗೆ, ಈಗ ಆಲ್ರೆಡಿ ಇಪ್ಪತ್ತಾರನೇ ಕಂತು ಕೂಡ ಬಿಡುಗಡೆ ಆಗೋಯ್ತಾ, ಹಾಗಾದ್ರೆ ನಮ್ಗೆ ಯಾವಾಗ ಬರುತ್ತೆ ಇನ್ನು ಇಪ್ಪತ್ತೈದನೇ ಕಂತಿನ ಹಣ ಅಂತ ಕೂಡ ಕೇಳ್ತೀರಾ. ಅದ್ರ ಬಗ್ಗೆ ಕೂಡ ಕ್ಲಾರಿಟಿ ಕೊಟ್ಬಿಡ್ತೀನಿ. ಅಂಡ್ ಈ Gruhalakshmi yojane ಬಗ್ಗೆ ಮಾತ್ರ ಅಲ್ಲ, ಅದನ್ನ ಹೊರತುಪಡಿಸಿ ಈಗ shakthi yojane ಅಂತ ಹೇಳ್ಬಿಟ್ಟು ಇತ್ತೀಚೆಗೆ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ ಅಲ್ವಾ. ಅಂದ್ರೆ ಸ್ಮಾರ್ಟ್ ಕಾರ್ಡ್ ಕೊಡ್ತೀವಿ, ಅದನ್ನ ತೋರಿಸಿದ್ರೆ ಮಾತ್ರನೇ ನಿಮ್ಗೆ ಇನ್ನ ಉಚಿತ ಬಸ್ ಪ್ರಯಾಣ ಅಂತ ಹೇಳ್ಬಿಟ್ಟು ಇದುವರೆಗೂ ನೀವೇನ್ ಆಧಾರ್ ಕಾರ್ಡ್ ತೋರಿಸಿ ಓಡಾಡ್ತಾ ಇದ್ರು, ಇನ್ ಮುಂದೆ shakthi smart card ಬರುತ್ತೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ಕೂಡ ಎಲ್ಲಿ ಹೇಗೆ ಎತ್ತ ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಅಂಡ್ ಅದ್ರ ಜೊತೆಗೆ ಈ K S R T C ಬಸ್ಗಳಲ್ಲಿ ನೀವೇನು ಓಡಾಡ್ತೀರಾ ಅಲ್ಲ, K S R T C ಮಾತ್ರ ಅಲ್ಲ, ಬಿ ಎಂ ಟಿ ಸಿ ಕೂಡ, ಅದ್ರದ್ದು ಕೂಡ ಟಿಕೆಟ್ ದರ ಹೆಚ್ಚಳವನ್ನ ಮಾಡಿದ್ದಾರೆ. ಅದು ನಿಮ್ಗಳಿಗಲ್ಲ, ನಾವು ತಗೊಂಡು ಹೋಗ್ತೀವಲ್ವ ಲಗೇಜ್ಗಳು, ಮಹಿಳೆಯರಾಗಿರ್ಲಿ ಪುರುಷರಾಗಿರ್ಲಿ, ಅದಕ್ಕೂ ಕೂಡ ಇನ್ಮೇಲೆ ಟಿಕೆಟ್ ತಗೋಬೇಕು ಅಂತ ಹೇಳ್ಬಿಟ್ಟು ಸರ್ಕಾರನೇ ಈ ಒಂದು ರೂಲ್ಸ್ ಅನ್ನ ಇಟ್ಟಿರುವಂತದ್ದು. ಸೊ ಈ ಎಲ್ಲಾ ವಿಷಯಗಳು ಇರೋದ್ರಿಂದ ನೀವು ಕೂಡ ವಿಡಿಯೋನ ಮಧ್ಯದಲ್ಲಿ ಯಾರು ಕೂಡ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ಬೇಡಿ. ನೀವು ವಿಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡ್ತಾ ಇದ್ರೆ ಖಂಡಿತವಾಗ್ಲೂ ನಿಮ್ಗೆ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡತ್ತೆ. ಸೊ ಹಾಗಾಗಿ ಸೊ ನಿಮ್ಗೆ ಕಂಪ್ಲೀಟ್ ಮಾಹಿತಿ ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಫುಲ್ ವಿಡಿಯೋನ ನೋಡ್ಬೇಕು ಅಷ್ಟೇನೆ. ಸೊ ಫುಲ್ ವಿಡಿಯೋ ನೋಡಿದ್ರಿ ಅಂದ್ರೆ ಫುಲ್ ಇನ್ಫಾರ್ಮೇಶನ್ ಸಿಗುತ್ತೆ. ಅಂಡ್ ಅದ್ರ ಜೊತೆಗೆ ಇವತ್ತಿನ ಗೋಲ್ಡ್ ರೇಟ್ ಅಂದ್ರೆ ಚಿನ್ನದ ರೇಟ್ ಏನಿದೆ ಅನ್ನೋದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ Gruhalakshmi ಬಗ್ಗೆ ಹೇಳ್ಬಿಡ್ತೀನಿ. ಸೊ ಯಾವಾಗ್ಲಿಂದ ಇಪ್ಪತ್ತಾರನೇ ಕಂತಿನ ಹಣ ಬಿಡುಗಡೆ ಆಯ್ತು ಅಂತ ಹೇಳಿದ್ರೆ ನಿನ್ನೆ ಬೆಳಿಗ್ಗೆ ಅಂದ್ರೆ ಹದಿನೇಳನೇ ತಾರೀಕು ಫೆಬ್ರವರಿ ತಿಂಗಳು, ಇವತ್ತು ಹದಿನೆಂಟು ಅಲ್ವಾ, ಸೊ ನಿನ್ನೆ ಹದಿನೇಳನೇ ತಾರೀಕಲ್ಲಿ ಹನ್ನೊಂದು ಐವತ್ತು ನಿಮಿಷಕ್ಕೆ ಪ್ರಾರಂಭ ಆಗಿದೆ ಅಂತ ಹೇಳ್ಬಿಟ್ಟು ಸ್ವತಃ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದನೇ ನೋಟಿಫಿಕೇಶನ್ ಬಂದಿರುವಂತದ್ದು. ಸೊ ತುಂಬಾ ಖುಷಿ ಪಡೋ ವಿಚಾರ ಅಂತಾನೆ ಹೇಳ್ಬೋದು. ಅಟ್ಲೀಸ್ಟ್ ಬೇಗ ಬಿಡುಗಡೆ ಮಾಡ್ಬಿಟ್ರು, ಗ್ಯಾಪ್ ತಗೊಳ್ಳಿಲ್ಲ. ಈ ಯಾಕೆಂದ್ರೆ ಒಂದ್ ಕಂತು ಬಿಡುಗಡೆ ಆಗಿ ಎರಡು ಮೂರ್ ತಿಂಗಳು ಹಣನೇ ಹಾಕ್ತಾ ಇರ್ಲಿಲ್ಲ. ಬಟ್ ಈ ಸಲ ಹಂಗಾಗ್ಲಿಲ್ಲ. ಇಪ್ಪತ್ತೈದನೇ ಕಂತು ಇತ್ತೀಚೆಗಷ್ಟೇ ಕಳೆದ ತಿಂಗಳಲ್ಲಿ ಕೊಟ್ಟಿದ್ರು, ಈಗ ಇಪ್ಪತ್ತಾರನೇ ಕಂತು ಕೂಡ ನಿನ್ನೆ ಹದಿನೇಳನೇ ತಾರೀಕು ಹನ್ನೊಂದು ಐವತ್ತರಲ್ಲಿ ಹಾಕಿದೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಸೊ ಈಗ ಒಂದ್ಸತಿ ನೀವು ಎಲ್ಲರೂ ಕೂಡ ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ ನಿಮ್ಮ ಅಕೌಂಟ್ ಬ್ಯಾಲೆನ್ಸ್ ಅಥವಾ ನಿಮ್ಗೆ ಬಂದಿರುತ್ತಲ್ವಾ ಹಿಸ್ಟ್ರಿ, ಅಥವಾ ಮೆಸೇಜ್ ಕೂಡ ಬಂದಿರುತ್ತೆ ಅಲ್ವಾ ನಿಮ್ಗೆ Gruhalakshmi ಎರಡ್ ಸಾವಿರ ಕ್ರೆಡಿಟ್ ಆದ ತಕ್ಷಣ ಚೆಕ್ ಮಾಡಿ. ಯಾರಿಗೆಲ್ಲ ನಿನ್ನೆ ಬಂದಿದೆ ದಯವಿಟ್ಟು ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ, because ಇಲ್ಲಿ ಎಲ್ರಿಗೂ ಹಾಕಿಲ್ಲ ಅವರು, ಓಕೆನಾ? ಸೊ ನಿಮಗೆ ಗೊತ್ತೇ ಇರತ್ತೆ, ಮೊದಲನೇ ದಿನ Gruhalakshmi yojane ಹಣ ಏನು ಕೊಡ್ತಾರೋ ಮಹಿಳೆಯರಿಗೆ ಅದು ಜಸ್ಟ್ ಟೆಸ್ಟಿಂಗ್ ತರ ಮಾಡಿರ್ತಾರೆ. ಸೊ ಇಡೀ ರಾಜ್ಯದ ಮಹಿಳೆಯರಿಗೆ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಜನಗಳಿಗೆ ಹಾಕಿರೋದಿಲ್ಲ. ಸೊ ಅದರಲ್ಲೂ ಹೆಚ್ಚಾಗಿ ಈ ಸಲ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಕಲಬುರಗಿಗೆ ಹಾಕಿದ್ದಾರೆ, ಕಲಬುರಗಿ ಜಿಲ್ಲೆಗೆ ಹಾಕಿದ್ದಾರೆ, ಹಾಗೆ ಗದಗ ಜಿಲ್ಲೆಗೆ. ತುಂಬಾ ಸತಿ ಹೇಳ್ತಾ ಇದ್ರಿ ಗದಗಕ್ಕೆ ಬಂದಿಲ್ಲ ಬಂದಿಲ್ಲ ಅನ್ಬಿಟ್ಟು, ಈ ಸಲ ಇಪ್ಪತ್ತಾರನೇ ಕಂತನ್ನ ಗದಗ ಜಿಲ್ಲೆಯ ಜನಗಳಿಗೆ ಫಸ್ಟ್ ಹಾಕ್ತಾ ಇದೀವಿ ಅಂತ ಹೇಳಿ ತಿಳಿಸಿರುವಂತದ್ದು. ಹಾಗೆ ಬಾಗಲಕೋಟೆ ಜಿಲ್ಲೆ, ಬೀದರ್ ಜಿಲ್ಲೆ, ಬೆಂಗಳೂರು, ಸೊ ಈ ರೀತಿಯಾಗಿ ಸೊ ಎಲ್ಲಾ ಜಿಲ್ಲೆಯ ಜನಗಳಿಗೂ ಸೊ ಸ್ವಲ್ಪ ಜನಗಳಿಗೆ ಹಾಕಿರುವಂತದ್ದು ಅಷ್ಟೇನೆ. ಬಟ್ ಈ ಒಂದು ಐದು ಜಿಲ್ಲೆ ಏನ್ ಹೇಳಿದೆ, ಸೊ ಬಾಗಲಕೋಟೆ, ಬೀದರ್, ಕಲಬುರಗಿ ಈ ಕಡೆ ಎಲ್ಲ ಒಂದ್ ಸ್ವಲ್ಪ ಜಾಸ್ತಿ ಜನಗಳಿಗೆ ಬಂದಿದೆ ನಿನ್ನೆಯಿಂದಾನೇ ಸ್ಟಾರ್ಟ್ ಆಗಿರೋದ್ರಿಂದ, ಓಕೆನಾ? ಅಂಡ್ ಬೇರೆ ನಮ್ದು ಮೈಸೂರು, ಮಂಡ್ಯ, ಹಾವೇರಿ ಈ ತರ ಎಲ್ಲ ಹೇಳಲಿಕ್ಕೆ ಸ್ಟಾರ್ಟ್ ಮಾಡ್ತೀರಾ ಇವಾಗ, ನಮ್ದು ಹಾಸನ ನಮಗ್ ಬಂದಿಲ್ಲ ಅನಿತಾ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಜಿಲ್ಲೆಯ ಜನಗಳಿಗೂ ಕೂಡ ಇವತ್ತಿಂದ ಪ್ರಾರಂಭ ಆಗತ್ತೆ. ಅಗೇನ್ ಇವತ್ತು ಕೂಡ ಹನ್ನೊಂದು ಗಂಟೆ ಐವತ್ ನಿಮಿಷದಿಂದ ಮತ್ತೆ ಪ್ರಾರಂಭ ಆಗತ್ತೆ ಅಂತ ಹೇಳಿ ತಿಳಿಸಿದ್ದಾರೆ. ಹಾಗಂತ ಬರೀ ಹನ್ನೊಂದು ಮುಕ್ಕಾಲಿಗೆ ಎಲ್ರಿಗೂ ಬರೋದಿಲ್ಲ, ಇವತ್ತು ಮಧ್ಯಾಹ್ನ ಕೂಡ ಬರುತ್ತೆ, ಇವತ್ತು ಸಂಜೆ ಕೂಡ ಬರುತ್ತೆ, ಅಥವಾ ಇವತ್ತು ನೈಟ್ ಅಂದ್ರೆ ರಾತ್ರಿ ಎಂಟು ಗಂಟೆ, ಒಂಬತ್ತು ಗಂಟೆ, ರಾತ್ರಿ ಏಳುವರೆ, ಆರೂವರೆಗೂ ಕೂಡ ಬರುತ್ತೆ, ಓಕೆನಾ? ಸೊ ಒಟ್ಟಾರೆ ಇವತ್ತು ಆದಷ್ಟು ಜನಗಳಿಗೆ ಮಿನಿಮಮ್ ಅಂದ್ರೆ ಮೂವತ್ತರಿಂದ ನಲ್ವತ್ತು ಪರ್ಸೆಂಟ್ ಜನಗಳಿಗೆ Gruhalakshmi ಇಪ್ಪತ್ತಾರನೇ ಕಂತಿನ ಹಣ ಖಂಡಿತವಾಗ್ಲೂ ಜಮೆ ಆಗತ್ತೆ, ಆಯ್ತಾ? ಸೊ ತುಂಬಾ ದಿನದಿಂದ ವೇಟ್ ಮಾಡ್ತಿದ್ರಿ ಅಲ್ವಾ ಇಪ್ಪತ್ತಾರನೇ ಕಂತಿನ ಹಣದ ಬಗ್ಗೆ ಅಪ್ಡೇಟ್ ಕೊಡಿ ಅನಿತಾ ಅಂತ ಹೇಳ್ಬಿಟ್ಟು. ಹಾಗಾಗಿ ಸೊ ಯಾವಾಗ ನನ್ಗೆ ಪ್ರೂಫ್ ಸಮೇತ ಬರುತ್ತೋ ಅವತ್ ವಿಡಿಯೋ ಮಾಡೋಣ ಅಂತ ಹೇಳಿ ನಾನು ಕೂಡ ಕಾಯ್ತಾ ಇದ್ದೆ. ಸುಮ್ ಸುಮ್ನೆ ಪ್ರತಿದಿನ ಬಂದು ಏನ್ ಮಾತಾಡ್ಲಿ ಹೇಳಿ, ಸುಮ್ನೆ ನಿಮ್ಗೂ ಟೈಮ್ ವೇಸ್ಟ್, ನನ್ಗೂ ಟೈಮ್ ವೇಸ್ಟ್. ಹಾಗಾಗಿ ಇವತ್ತು ಖಂಡಿತ ನಿಮಗೆ ಖುಷಿ ಆಗತ್ತೆ ಅಂತ ವಿಡಿಯೋ ಮಾಡಿದ್ದೀನಿ. ಅಂಡ್ ಇನ್ನೊಂದು ಮುಖ್ಯವಾದ ವಿಷಯ ಏನು ಅಂತ ಹೇಳಿದ್ರೆ, ಇವತ್ತು ಏನು ಒಂದ್ ಇಪ್ಪತ್ತರಿಂದ ಮೂವತ್ತು ಲಕ್ಷ ಜನಗಳಿಗೆ ಬರುತ್ತೋ, ಇನ್ನ ಉಳಿದವ್ರಿಗೆ ನಾಳೆ, ನಾಡಿದ್ದು, ಆಚೆ ನಾಡಿದ್ದು ಹಿಂಗೆ ಒಂದು ವಾರದವರೆಗೂ ಕೂಡ ಕಂಟಿನ್ಯೂ ಆಗಿ ಬರ್ತಾನೆ ಇರತ್ತೆ. ಇವತ್ತೇ ಎಲ್ರಿಗೂ ಕೂಡ ಬರಲ್ಲ. ನಿಮಗೆ ಗೊತ್ತಿದೆ, ಪ್ರತಿ ಸತಿ ನಾನು ಹೇಳ್ತಾ ಇರ್ತೀನಿ, Gruhalakshmi yojane ಏನು ಮೂರು ಹಂತದಲ್ಲಿ ಬಿಡುಗಡೆ ಮಾಡ್ತಾರೆ. ಮೊದಲನೇ ಹಂತದಲ್ಲಿ ಒಂದ್ ಮೂವತ್ ಲಕ್ಷ ಜನ, ಎರಡನೇ ಹಂತದಲ್ಲಿ ಒಂದ್ ಐವತ್ ಲಕ್ಷ ಜನ, ಮೂರನೇ ಹಂತದಲ್ಲಿ ಇನ್ನ ಉಳಿದಿರೋ ಜನಗಳಿಗೆ ಈ ರೀತಿ ಹಾಕ್ತಾರೆ ಅಂತ ಅನ್ಬಿಟ್ಟು, ಯಾರು ನೀವು ಅದೃಷ್ಟವಂತರು ಇದೀರೋ ಗೊತ್ತಿಲ್ಲ ಇವತ್ತು ನಾಳೆನಲ್ಲಿ ತಗೊಳ್ಳುವಂತವ್ರು. ಒಟ್ಟಾರೆ ನಿಮ್ಗೆ ಇಪ್ಪತ್ತಾರನೇ ಕಂತಿನ ಹಣ ಬಂದ್ಮೇಲೆ ದಯವಿಟ್ಟು ನನ್ನ ವಿಡಿಯೋಗೆ ಒಂದು ಕಮೆಂಟ್ ಮಾಡಿ. ಇದೇ ನೀವು ನನ್ಗೆ ಕೊಡುವಂತ ಉಡುಗೊರೆ, ನಾನ್ ಕಷ್ಟಪಟ್ಟು ವಿಡಿಯೋ ಮಾಡೋದಕ್ಕೋಸ್ಕರ ಅಷ್ಟೇನೆ, ಓಕೆನಾ? ಯಾಕಂದ್ರೆ ನೀವು ಕಮೆಂಟ್ ಹಾಕಿದಾಗ ನನ್ನ ಮಾತಿಗಿಂತ ಜನಗಳಿಗೆ ಕಮೆಂಟ್ ಓದೋದ್ರಲ್ಲೂ ಖುಷಿ ಇರತ್ತೆ. ಏ ಈ ಜಿಲ್ಲೆಗೆ ಬಂದಿದೆ ಅಂತ ಕಮೆಂಟ್ ಹಾಕಿದ್ದಾರೆ, ಹಂಗಾದ್ರೆ ನನ್ಗೂ ಬರತ್ತಪ್ಪ, ಇವ್ರು ಹೇಳಿರೋದ್ ನಿಜ ಅಂತ ಹೇಳಿ ನಂಬ್ಕೋತಾರೆ, ಹಂಗಾಗಿ ಅಷ್ಟೇ, ಓಕೆನಾ? ನೆಕ್ಸ್ಟ್ ನೋಡೋದಾದ್ರೆ ಇಪ್ಪತ್ತೈದನೇ ಕಂತಿನ ಹಣನೇ ಬಂದಿಲ್ವಲ್ಲ ಅನಿತಾ ಅಂತ ಯಾರಾದ್ರೂ ಇದ್ರೆ, ಓಕೆನಾ, ನೈಂಟಿ ಪರ್ಸೆಂಟ್ ಜನಗಳಿಗೆ ಬಂದಿದೆ ಇಪ್ಪತ್ತೈದನೇ ಕಂತಿನ ಹಣ. ಎಲ್ಲೋ ಎಲ್ಲೋ ಒಂದ್ ಟೆನ್ ಪರ್ಸೆಂಟ್ ಜನಗಳು ಯಾರಾದ್ರೂ ಉಳ್ಕೊಂಡಿದ್ದೀರಾ ಅಂತಂದ್ರೆ ಭಯ ಬೇಡ. ಈ ಇಪ್ಪತ್ತಾರನೇ ಕಂತಿನ ಹಣ ಏನ್ ಬಿಡುಗಡೆ ಆಗಿದೆಯೋ ನಿನ್ನೆಯಿಂದ ಇವತ್ತಿಂದ, ಸೊ ಇದ್ರೊಳಗಡೆ ಫಸ್ಟ್ ನಿಮ್ಗಳಿಗೆ ಬರತ್ತೆ. ಆದ್ರೆ ಅದು ಇಪ್ಪತ್ತೈದನೇ ಕಂತಿನ ಹಣ ಆಗಿರತ್ತೆ. ಅಗೇನ್ ಇಪ್ಪತ್ತಾರನೇ ಕಂತಿನ ಹಣ ಮೂರನೇ ಹಂತದಲ್ಲಿ ಬಿಡುಗಡೆ ಮಾಡ್ತಾರಲ್ಲ, ಆ ಟೈಮಲ್ಲಿ ಇದೇ ಸತಿ ನಿಮ್ಗೆ ಇಪ್ಪತ್ತಾರನೇ ಕಂತು ಕೂಡ ಹಾಕ್ತೀವಿ ಅಂತ ಹೇಳಿ ತಿಳಿಸಿದ್ದಾರೆ, ಓಕೆನಾ? ಅಥವಾ ಇವತ್ತು ಇಪ್ಪತ್ತೈದನೇ ಕಂತಿನ ಹಣ ಬಂದು ನಾಳೆ ಇಪ್ಪತ್ತಾರನೇ ಕಂತಿನ ಹಣ ಕೂಡ ಬರ್ಬೋದು. ಯಾರಿಗೆಲ್ಲ ಪೆಂಡಿಂಗ್ ಉಳಿಸ್ಕೊಂಡಿದ್ರು ಅವ್ರುಗಳಿಗೆ ಮಾತ್ರ ನಾನು ಹೇಳ್ತಾ ಇರುವಂತದ್ದು. ಇನ್ ಮಿಕ್ತವ್ರಿಗೆ ಮಾಮೂಲಿ ಎರಡೆರಡು ಸಾವಿರ ರೂಪಾಯಿ ಇಪ್ಪತ್ತಾರನೇ ಕಂತು ಬಂದ್ಬಿಡತ್ತೆ, ಆಯ್ತಾ?
ಸೊ ಓಕೆ ಫ್ರೆಂಡ್ಸ್, ಇದಾಗಿತ್ತು ಇಪ್ಪತ್ತಾರನೇ ಕಂತಿನ Gruhalakshmi yojane ಹಣದ್ರ ಬಗ್ಗೆ. ಸೊ ನೆಕ್ಸ್ಟ್ ನೋಡೋದಾದ್ರೆ shakthi yojane ಬಗ್ಗೆ ಇತ್ತೀಚೆಗೆ ನೀವು ನೋಡ್ತಾನೆ ಇದ್ದೀರಾ, ಎಲ್ಲ ಟಿವಿ ಮಾಧ್ಯಮಗಳಲ್ಲೂ ಕೂಡ ಕೇಳಿಸ್ಕೊಂಡಿರ್ತೀರಾ, ಅಥವಾ ನಿಮ್ಗೆ ಗೊತ್ತಿಲ್ಲ ವಿಷಯ ಅಂತ ಹೇಳಿದ್ರೆ ಕ್ಲಾರಿಟಿ ಕೊಟ್ಬಿಡ್ತೀನಿ ನೋಡಿ. ಇನ್ನು ಮುಂದೆ ನೀವು ಬಸ್ ಹತ್ಬೇಕಾದ್ರೆ ಆಧಾರ್ ಕಾರ್ಡ್ ತೋರಿಸಿ ಉಚಿತ ಪ್ರಯಾಣವನ್ನ ಮಾಡ್ತಾ ಇದ್ರಿ ಅಲ್ವಾ ಮಹಿಳೆಯರು. ಸೊ ಇನ್ಮೇಲೆ ಕಂಡಕ್ಟ್ರು ಇಲ್ಲ ಶಕ್ತಿ ಸ್ಮಾರ್ಟ್ ಕಾರ್ಡೇ ತೋರಿಸಿ ನಿಮ್ಗೆ ಆಧಾರ್ ಕಾರ್ಡ್ ಅಲೋ ಇಲ್ಲ ಅಂತ ಹೇಳಿದ್ರೆ ನೀವು ಅವ್ರ ಮೇಲೆ ಕೂಗಾಡಂಗಿಲ್ಲ, ಜಗಳ ಮಾಡಂಗಿಲ್ಲ, ಯಾಕಂದ್ರೆ ಇದು ಸರ್ಕಾರನೇ ಆದೇಶವನ್ನ ಹೊರಡಿಸಿದೆ. ಸೊ ಇದು ಇವತ್ತಲ್ಲ, ಹೆಚ್ಚು ಕಡಿಮೆ ಕಾಂಗ್ರೆಸ್ ಐದು ಗ್ಯಾರಂಟಿ ಸ್ಕೀಮ್ಸ್ ಏನ್ ಬಂತೋ ಅವತ್ತಿಂದಾನು ಹೇಳಿದ್ರು shakthi smart card ಅಥವಾ ಶಕ್ತಿ ಪಿಂಕ್ ಕಾರ್ಡ್ ಅಂತ ಹೇಳಿ ಮಹಿಳೆಯರಿಗೆ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ, ಅದನ್ನ ತೋರಿಸಿನೇ ಬಸ್ ಪ್ರಯಾಣ ಮಾಡ್ಬೇಕು ಅಂದ್ಬಿಟ್ಟು. ಈಗ ಆಲ್ರೆಡಿ ಎರಡೂವರೆ ವರ್ಷ ಕಳೆದೋಗಿದೆ, ಇನ್ನೂ ಕೂಡ ಏನು ಸರ್ಕಾರ shakthi smart card ಅನ್ನ ಬಿಡುಗಡೆ ಮಾಡಿಲ್ಲ. ಆದ್ರೆ ಹೇಳ್ತಾನೆ ಬರ್ತಾ ಇದಾರೆ ನಾವು ಕೊಡ್ತೀವಿ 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 ಅನ್ಬಿಟ್ಟು. ಆದ್ರೆ ನನ್ನ ಅಭಿಪ್ರಾಯ ಏನು ಅಂತ ಹೇಳಿದ್ರೆ, ನಿಜವಾಗ್ಲೂ ಈ ಜಸ್ಟ್ ಆಧಾರ್ ಕಾರ್ಡ್ ತೋರಿಸಿ ಪ್ರಯಾಣ ಮಾಡ್ತಿದ್ರಲ್ವಾ, ಇದು ತುಂಬಾ ಈಸಿ ಆಗಿತ್ತು, ಇದ್ರಲ್ಲಿ ಏನ್ ತಪ್ಪಿತ್ತು ಅದಕ್ಕೆ ಅಂತ ಹೇಳಿ ಮತ್ತೆ shakthi smart card ಅಂತ ಹೇಳಿ ಕೊಡ್ತಾರೆ ಅಂದ್ರೆ ಖಂಡಿತವಾಗ್ಲೂ ಉಚಿತವಾಗಿ ಏನ್ ಕೊಡೋದಿಲ್ಲ, ಅಷ್ಟೋ ಎಷ್ಟೋ ದುಡ್ಡನ್ನ ಖಂಡಿತವಾಗ್ಲೂ ಮಹಿಳೆಯರ ಹತ್ರ ಕಲೆಕ್ಟ್ ಮಾಡೇ ಮಾಡ್ತಾರೆ. ಒಟ್ಟಾರೆ ಸರ್ಕಾರಕ್ಕೂ ದುಡ್ಡು ಆಗ್ಬೇಕಲ್ವಾ. ಸೊ ಈ ಒಂದು ಕಾರ್ಡ್ ಕೊಟ್ಬಿಟ್ಟು ಅವ್ರಿಗೂ ಒಂದ್ ಸ್ವಲ್ಪ Gruhalakshmi yojane ಕೊಡಕ್ಕೋ ಅಥವಾ ಏನು shakthi yojane ಬಸ್ ಕಂಡಕ್ಟರ್ ಡ್ರೈವರ್ಸ್ ಯಾರ್ಯಾರಿದಾರೋ ಆ ಒಂದು ಸಾರಿಗೆ ನಿಗಮಕ್ಕೆ ತುಂಬಾ ಸಾಲವನ್ನ ಉಳಿಸ್ಕೊಂಡ್ಬಿಟ್ಟಿದೆ ಸರ್ಕಾರ. ಅವ್ರಿಗೆ ಸರಿಯಾಗಿ ಸಂಬಳ ಕೊಟ್ಟಿಲ್ಲ, ಆದ್ರೆ ಉಚಿತವಾಗಿ ಫ್ರೀ ಬಸ್ ಪ್ರಯಾಣ ಮಾತ್ರ ಕೊಟ್ಟಿದೆ ಮಹಿಳೆಯರಿಗೆ. ಅವ್ರಿಗೆಲ್ಲ ಸಂಬಳ ಎಲ್ಲ ಕ್ಲಿಯರ್ ಮಾಡೋದಕ್ಕೋ ಏನೋ ಒಟ್ನಲ್ಲಿ shakthi smart card ಅಂತ ಈ ಕಡೆ ವಿತರಣೆ ಮಾಡ್ಬಿಟ್ಟು ಸೊ ಸ್ವಲ್ಪ ದುಡ್ಡು ಬರುತ್ತಲ್ವಾ, ಕೋಟ್ಯಾಂತರ ರೂಪಾಯಿ, ಜಸ್ಟ್ ನೂರ್ ನೂರು ರೂಪಾಯಿ ಇನ್ನೂರ್ ಇನ್ನೂರು ರೂಪಾಯಿ ಕಲೆಕ್ಟ್ ಮಾಡಿದ್ರು ಕೂಡ ಒಂದೊಂದು ಕಾರ್ಡ್ಗೆ ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ದುಡ್ಡಾಗತ್ತೆ. ಅದರಿಂದ ಮೇ ಬಿ ಅವ್ರು ಇನ್ಯಾವುದಕ್ಕೋ ಒಂದು ಯೋಜನೆಗೆ ಬಳಸ್ಕೋತಾರೆ ಅನ್ಸುತ್ತೆ. ಹಾಗಾಗಿ ಈ ಪ್ಲಾನ್ ಅನ್ನ ಅತಿ ಶೀಘ್ರದಲ್ಲೇ ತರ್ತಾ ಇದೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಸೊ ನನ್ನ ಅಭಿಪ್ರಾಯ ಒಟ್ನಲ್ಲಿ ಈ ತರ ದುಡ್ಡು ಕಲೆಕ್ಟ್ ಮಾಡೇ ಮಾಡ್ತಾರೆ ಅಂತ ನನ್ಗೆ ಅನ್ನಿಸ್ತಾ ಇದೆ, ಯಾಕೆಂದ್ರೆ ಫ್ರೀ ಆಗಂತೂ ಕೊಡೋದಿಲ್ಲ, ಹೌದಾ? ಆದ್ರೆ ಎಲ್ಲಿಗೆ ಹೋಗಿ ತಗೊಬರೋದು ಅನಿತಾ ಅಂತ ಕೇಳೋದಾದ್ರೆ ಇನ್ನೂ ಕೂಡ ಅದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಸರ್ಕಾರನೇ ಕೊಟ್ಟಿಲ್ಲ. ಅಂದ್ರೆ ಡಿಪೋದಲ್ಲೇ ಕೊಡ್ತಾರಾ, ಅಂದ್ರೆ ಏನು ಬಸ್ ಸ್ಟ್ಯಾಂಡ್ಗಳಲ್ಲಿ, ಅಥವಾ ನಾವು ಗ್ರಾಮ ಒನ್ ಕೇಂದ್ರ ಅಥವಾ ಬಾಪೂಜಿ ಸೇವಾ ಕೇಂದ್ರ ಅಥವಾ ಬೆಂಗಳೂರು ಒಂದ್ ಕೇಂದ್ರ ಏನಾದ್ರು ಮತ್ತೆ ಹೋಗಿ ಅರ್ಜಿ ಹಾಕಿ ಅಲ್ಲಿ ಏನಾದ್ರು shakthi smart card ತಗೊಬರ್ಬೇಕಾ, ಅದ್ರ ಬಗ್ಗೆ ಕೂಡ ಮಾಹಿತಿ ಕೊಟ್ಟಿಲ್ಲ. ಕೇವಲ ಶೀಘ್ರದಲ್ಲೇ ಅಂದ್ರೆ ಮುಂದಿನ ತಿಂಗಳು ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳು ಅಷ್ಟರಲ್ಲಿ ಶಕ್ತಿ ಸ್ಮಾರ್ಟ್ ಕಾರ್ಡೇ ಬಿಡುಗಡೆ ಮಾಡ್ಬಿಡ್ತೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಸೊ ಒಟ್ಟಾರೆ ಈ ವಿಷಯ ನಿಮಗೆ ಗೊತ್ತಿರ್ಲಿ ಅಂದ್ಬಿಟ್ಟು ಮುಂಚೆನೆ ನಾನು ಹೇಳಿದ್ದೀನಿ. ಅದು ಬಂದಾಗ್ಲೂ ಕೂಡ ಅಪ್ಲಿಕೇಶನ್ ಎಲ್ಲಿ ಹಾಕ್ಬೇಕು, ಹೆಂಗ್ ತಗೋಬೇಕು ಅಂತಾನು ಕೂಡ ತಿಳಿಸ್ಕೊಡ್ತೀನಿ. ಯಾಕೆಂದ್ರೆ ನೀವೆಲ್ಲರೂ ನನಗೆ ಏನು ರೆಗ್ಯುಲರ್ ಸಬ್ಸ್ಕ್ರೈಬರ್ಸ್ ವ್ಯೂವರ್ಸೇ ಇರ್ತೀರಾ, ನನ್ನ ವಿಡಿಯೋನ ನೀವು ನೋಡ್ತಿರ್ತೀರಾ, ನಿಮಗೆ ಮಾಹಿತಿ ಮುಂದೆ ಕೂಡ ತಿಳಿಯತ್ತೆ, ಆಯ್ತಾ? ಅಂಡ್ ಇನ್ನೊಂದು ಟಿಕೆಟ್ ದರವನ್ನ ಹೆಚ್ಚಳ ಮಾಡಿದ್ದಾರೆ ಅಂತ ಹೇಳಿದೆ ಅಲ್ವಾ. ಸೊ ಈಗ ನೀವೇನ್ ಓಡಾಡ್ತಾ ಇದ್ದೀರಾ ಅವ್ರಿಗೆ ಸೇಮ್ ಇರತ್ತೆ, ಆದ್ರೆ ಲಗೇಜ್ ತಗೊಂಡು ಹೋಗ್ತೀವಲ್ಲ ಅದಕ್ಕೆ ಭಾರಿ ಪ್ರಮಾಣದಲ್ಲಿ ದರವನ್ನ ಹೆಚ್ಚಳ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಸರ್ಕಾರದಿಂದನೇ ಘೋಷಣೆ ಮಾಡಿರುವಂತದ್ದು. ಅಂದ್ರೆ ಒಂದು ಆರ್ ಕೆಜಿ ಮೇಲೆ ಏನಾದ್ರೂ ಇಟ್ಕೊಂಡಿರ್ಲಿ ನಾವು, ಐದ್ ಕೆಜಿ ಆರ್ ಕೆಜಿ ಮೇಲೆ, ಅದು ಹತ್ತು ಕೆಜಿ ಆಗಿರ್ಲಿ, ಐವತ್ ಕೆಜಿ ಆಗಿರ್ಲಿ, ನೂರ್ ಕೆಜಿ ಆಗಿರ್ಲಿ, ಇನ್ನೂರ ಐವತ್ ಕೆಜಿ ಆಗಿರ್ಲಿ, ಓಕೆನಾ? ನಾವ್ ಯಾವುದೇ ಒಂದು ವಸ್ತುವನ್ನ ತಗೊಂಡು ಹೋಗ್ತಾ ಇದೀವಿ ಅಂತ ಹೇಳಿದ್ರೆ ಅಲ್ಲೇ ತೂಕವನ್ನ ಮಾಡಿಸ್ತಾರೆ ಬಸ್ ಸ್ಟ್ಯಾಂಡ್ ಗಳಲ್ಲೇ. ಅದು ಎಷ್ಟು ಕೆಜಿ ಬರುತ್ತೋ ಅಲ್ಲಿ ಒಂದು ಲಿಸ್ಟ್ ಕೊಟ್ಟಿದ್ದಾರೆ ಇವಾಗ ಸರ್ಕಾರದವರು, ಇಷ್ಟು ಕೆಜಿ ಇದ್ರೆ ಇಷ್ಟು ಹಣವನ್ನ ಪಾವತಿಸಬೇಕು ಅಂತ ಹೇಳ್ಬಿಟ್ಟು. ಫಾರ್ ಎಕ್ಸಾಂಪಲ್ ಒಂದು ಐವತ್ತು ಕೆಜಿ ಇತ್ತು ಅಂದ್ರೆ ಇದಕ್ಕೆ ಒಂದು ಎಂಬತ್ತು ರೂಪಾಯಿ ಅಥವಾ ನೂರು ರೂಪಾಯಿ ಅಥವಾ ಅರವತ್ತು ರೂಪಾಯಿ, ಈ ರೀತಿಯಾಗಿ ಕಂಪ್ಲೀಟ್ ಇಷ್ಟಿಷ್ಟು ಕೆಜಿಗೆ ಇಷ್ಟಿಷ್ಟು ಅಂದ್ಬಿಟ್ಟು ಈಗ ಒಂದು ಲಿಸ್ಟ್ ನ ರೆಡಿ ಮಾಡಿ ಇಟ್ಬಿಟ್ಟಿದ್ದಾರೆ. ಅದು ಅವ್ರು ರೆಡಿ ಮಾಡಿರೋದಲ್ಲ, ಸರ್ಕಾರ ಕೊಟ್ಟಿರುವಂತದ್ದು. ಸೊ ನೀವು ಅದಕ್ಕೂ ಕೂಡ ಇನ್ಮೇಲೆ ವಾದ ಮಾಡೋಂಗಿಲ್ಲ, ನಾನ್ ಕೊಡಲ್ಲ, ಇದಕ್ಕೆ ಯಾಕೆ ಐವತ್ತು ರೂಪಾಯಿ, ಇದಕ್ಕೆ ಯಾಕೆ ನೂರು ರೂಪಾಯಿ, ನಾನು ಒಂದ್ ರಾಗಿ ಚೀಲ ತಗೊಂಡ್ ಬಂದಿದ್ದೀನಿ, ನನ್ ಕಾಯಿ ತುಂಬ್ಕೊಂಡ್ ಬಂದಿದ್ದೀನಿ, ಅಥವಾ ನಾನು ಮಿಕ್ಸಿ ಇಟ್ಕೊಂಡ್ ಬಂದಿದ್ದೀನಿ ನಮ್ಮ ಮನೆಗೆ ತಗೊಂಡೋಗಕ್ಕೆ ಅನ್ಬಿಟ್ಟು, ಅಥವಾ ನಮ್ಮ ಬಟ್ಟೆಗಳ ಲಗೇಜ್ ತಗೊಂಡ್ ಬಂದಿದೀವಿ ಅಂತ ಯಾರು ಕೂಗಡಂಗಿಲ್ಲ. ಅಲ್ಲಿ ಎಷ್ಟು ರೂಪಾಯಿ ಬರ್ದಿರ್ತಾರೋ ಅದಕ್ಕೂ ಕೂಡ ಸೇರಿಸಿ ನಿಮ್ ಲಗೇಜಿಗೂ ಸೇರಿಸಿ ನೀವು ದುಡ್ಡನ್ನ ಕೊಟ್ಟು ಪ್ರಯಾಣವನ್ನ ಮಾಡ್ಬೇಕಾಗತ್ತೆ. ಅದು ಮಹಿಳೆಯರಾಗಿರ್ಲಿ ಅಥವಾ ಪುರುಷರಾಗಿರ್ಲಿ. ಆದ್ರೆ ಮಹಿಳೆಯರಿಗೆ ಮಾತ್ರ ಉಚಿತವಾಗಿ ಟಿಕೆಟ್ ಇದ್ದೇ ಇರತ್ತೆ, ಝೀರೋ ಟಿಕೆಟ್ ಆಯ್ತಾ. ಸೊ ಇದ್ರ ಬಗ್ಗೆ ಕೂಡ ತಿಳಿಸ್ಬೇಕಾಗಿತ್ತು, ಹೇಳಿದೀನಿ. ಸೊ ಇದಿಷ್ಟು ನಿಮ್ಗೆ ಮಾಹಿತಿ ಗೊತ್ತಾಯ್ತು. ಸೊ ಕೊನೆಯದಾಗಿ ಏನು ಚಿನ್ನದ ದರ, ಇವತ್ತಿನ ಗೋಲ್ಡ್ ರೇಟ್ ಏನಪ್ಪಾ ಇದೆ ಅಂತ ಹೇಳಿದ್ರೆ ಹದ್ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಪರ್ ಗ್ರಾಮ್ ಇದೆ. ಒನ್ ಸಿಕ್ಸ್ ಗೋಲ್ಡ್ ನಾನು ಹೇಳ್ತಾ ಇರುವಂತದ್ದು fourteen thousand two hundred rupees ಇದೆ. ನಿಮಗೆ ಗೊತ್ತಿದೆ, ಬಜೆಟ್ ಘೋಷಣೆ ಮಾಡಿದ್ರಲ್ವಾ ಫೆಬ್ರವರಿ ಒಂದನೇ ತಾರೀಕಲ್ಲಿ. ಸೊ ಅವತ್ತಿನ ದಿನ ಅಂತೂ ಹದಿನಾರು ಸಾವಿರದ ಏಳ್ನೂರು ರೂಪಾಯಿ ಏನೋ ಇದ್ದಿದ್ನ ಕಡಿಮೆ ಮಾಡಿದ್ದು ಅವತ್ತು. ಅವತ್ತಿನ ಹಿಂದಿನ ದಿನ ಏನೋ ಹದಿನಾರು ಸಾವಿರದ ಏಳ್ನೂರು ಹತ್ತತ್ರ ಹದಿನೇಳು ಸಾವಿರ ಹೋಗಿತ್ತು. ಫೆಬ್ರವರಿ ಒಂದನೇ ತಾರೀಕಿಂದ ಇವತ್ತು ಫೆಬ್ರವರಿ ಹದಿನೆಂಟನೇ ತಾರೀಕು, ಈ ಹದಿನೆಂಟು ದಿನದಲ್ಲೇ ಅತಿಯಾಗಿ ಚೇಂಜಸ್ ನಡೀತಾ ಇದೆ. ಅಂದ್ರೆ ಹದಿನಾರು ಸಾವಿರದ ಏಳ್ನೂರು ಇದ್ದಿಂದ ಹದಿನೈದು ಸಾವಿರಕ್ಕೆ ತಂದ್ರು, ಈಗ ಹದಿನಾಲ್ಕು ಸಾವಿರದ ಇನ್ನೂರವರೆಗೂ ತಗೊಂಡು ಹೋಗಿದ್ದಾರೆ. ಇದೇನ್ ತುಂಬಾ ಕಡಿಮೆ ಮಾಡಿದ್ದಾರೆ ಅಂತ ಏನಲ್ಲ, ಅತಿಯಾಗಿ ಏರ್ಸಿದ್ದು ಅವರೇನೆ ಹದಿನಾರು ಸಾವಿರದ ಏಳ್ನೂರಕ್ಕೆ, ಈಗ ಹದಿನಾಲ್ಕು ಸಾವಿರದ ಇನ್ನೂರು ಮಾಡಿದ್ದಾರೆ ಅಷ್ಟೇನೆ. ಇನ್ನೂ ಕಡಿಮೆ ಆಗುತ್ತಾ ಅಂತ ಕೇಳೋದಾದ್ರೆ, ಸೊ ಈಗ ಬರ್ತಾ ಇರುವಂತ ಚಿನ್ನದ ತಜ್ಞರ ಕಡೆಯಿಂದ ಮಾಹಿತಿ ಸ್ವಲ್ಪ ಇನ್ನೂ ಕಡಿಮೆ ಆಗುತ್ತಂತೆ. ಯಾರಾದ್ರೂ ಹೂಡಿಕೆ ಮಾಡೋರು ಇದ್ರೆ ಇನ್ನೊಂದ್ ಚೂರು ಹದಿನಾಲ್ಕು ಸಾವಿರದ ಇನ್ನೂರು ಇರೋದು ಒಂದ್ ಹದ್ನ ಹದಿಮೂರು ಸಾವಿರದ ಒಂಬೈನೂರು ಅಥವಾ ಹದಿಮೂರು ಸಾವಿರದ ಎಂಟುನೂರು ಅಲ್ಲಿವರೆಗೂ ಬರ್ಬೋದೇನೋ, ಅದಕ್ಕಿಂತ ಏನ್ ಕಡಿಮೆ ಆಗಲ್ಲ. ಅವಾಗ ಬೇಕಾದ್ರೆ ಚಿನ್ನದ ಮೇಲೆ ನೀವು ಹೂಡಿಕೆಯನ್ನ ಮಾಡ್ಬೋದು, ಓಕೆನಾ? ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಮಾಹಿತಿ. ಈ ವಿಡಿಯೋ ಉಪಯುಕ್ತ ಆಯ್ತು ಅಂದ್ರೆ ಈ ವಿಡಿಯೋಗೆ ಪುಟ್ಟದೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಅಂಡ್ ನಿಮ್ಗೆ ಏನ್ ಅನ್ನಿಸ್ತು, ನಿಮ್ಮ ಅಭಿಪ್ರಾಯ ಏನು ಇವತ್ತಿನ ಮಾಹಿತಿ ತಿಳ್ಕೊಂಡ್ರಲ್ಲ ಅಂದ್ಬಿಟ್ಟು ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.